ದಿನ ಸಮಾಚಾರದ ಮತ್ತೊಂದು ವಿಚಾರದ ಕಡೆಗೆ ಹೋಗೋಣ. ರಾಹುಲ್ ಗಾಂಧಿ ಅವರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯ ನಂತರ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆ ಲೋಕಸಭೆ ಚುನಾವಣೆ ಆಯ್ತಲ್ಲ, ಆ ನಂತರದಲ್ಲಿ ಅವರು ಒಂದು ಆರೋಪವನ್ನ ಕಾಂಗ್ರೆಸ್ ಮತ್ತು ರಾಹುಲ್ ಗಾಂಧಿ ಮತ್ತು ವಿಪಕ್ಷಗಳು ಚುನಾವಣಾ ಆಯೋಗದ ಮೇಲೆ ಮತ್ತು ಎನ್ ಡಿ ಎ ಈಗಿನ ಕೇಂದ್ರ ಸರ್ಕಾರದ ಮೇಲೆ ಮಾಡ್ತಾನೆ ಬರ್ತಿದ್ದಾರೆ. ಅದೇನು ಅಂತಂದ್ರೆ ಮತದಾನವನ್ನ ಮತ್ತು ಚುನಾವಣೆಯನ್ನೇ ಕದಿಯಲಾಗ್ತಿದೆ ಅಂತ. ಮಹಾರಾಷ್ಟ್ರದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭೆ ಚುನಾವಣೆ ಮತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆಗೆ ಸುಮಾರು ಐವತ್ತು ಲಕ್ಷ ಮತದಾರರ ಸಂಖ್ಯೆಯಲ್ಲಿ ವ್ಯತ್ಯಾಸ ಕಂಡು ಬಂದಿತ್ತು ಅಧಿಕೃತವಾಗಿ. ಹೇಗಾಯ್ತು ಈ ವ್ಯತ್ಯಾಸ? ಬರೀ ಆರು ತಿಂಗಳಲ್ಲಿ ಈ ವ್ಯತ್ಯಾಸ ಹೇಗಾಯ್ತು ಅನ್ನೋದಕ್ಕೆ ಚುನಾವಣಾ ಆಯೋಗ ಇಲ್ಲಿ ತನಕ ಸ್ಪಷ್ಟವಾದ ಉತ್ತರವನ್ನೇ ಕೊಟ್ಟಿಲ್ಲ. ಅದರ ಜೊತೆಯಲ್ಲಿ ಸಂಜೆ ಐದು ಗಂಟೆ ತನಕ ಇದ್ದಂತ ಮತದಾನ ಪ್ರಮಾಣ, ಆರು ಗಂಟೆಗಾದ ಮತದಾನ ಪ್ರಮಾಣ, ರಾತ್ರಿ ಹನ್ನೊಂದು ಗಂಟೆಗೆ ಫೈನಲ್ ಮತದಾನ ಪ್ರಮಾಣವನ್ನ ಏನ್ ಪ್ರಕಟ ಮಾಡಿದ್ರು ಮತ್ತು ಸಂಖ್ಯೆಯನ್ನ, ಪರ್ಸೆಂಟೇಜ್ ಅನ್ನ, ಅದರಲ್ಲಿ ಬಹಳ ವ್ಯತ್ಯಾಸ ಆಯ್ತು. ಅಂದ್ರೆ ಅದು ಒಂದು ಅಂದ್ರೆ ಆಗೋದಕ್ಕೆ ಸಾಧ್ಯನೇ ಇಲ್ಲ ಆ ತರದ ಒಂದು ಮತದಾನದ ಪ್ರಮಾಣವನ್ನ ಘೋಷಣೆ ಮಾಡಿದ್ರು. ಇದಕ್ಕೆ ಸರಿಯಾದಂತ ಉತ್ತರವನ್ನು ಕೊಡ್ಲಿಲ್ಲ. ಬದಲಾಗಿ ಏನ್ ಮಾಡಿದ್ರು ಅಂದ್ರೆ ಕಾನೂನನ್ನೇ ಬದಲಾವಣೆ ಮಾಡ್ಬಿಟ್ರು ಕೇಂದ್ರ ಸರ್ಕಾರದ ಜೊತೆ ಸೇರಿ, ನಾವ್ ಈ ಮಾಹಿತಿಯನ್ನ ಕೊಡೋದಿಲ್ಲ ಅಂತ. ನಿಷ್ಪಕ್ಷಪಾತ ಮತ್ತು ಪಾರದರ್ಶಕ ಅನ್ನೋದಕ್ಕೇನೆ ಚುನಾವಣಾ ಆಯೋಗ ಇವತ್ತು ಒಂದು ಮಸಿಯನ್ನ ಬಳ್ದಿದೆ, ಅದಕ್ಕಿಂತ ಒಂದು ಪರದೆಯನ್ನ ಹಾಕಿದೆ. ಮಸಿ ಬಳ್ದಿದೆ ಅನ್ನೋದಕ್ಕಿಂತ ಪರದೆಯನ್ನ ಹಾಕ್ಬಿಟ್ಟಿದೆ. ನಿಷ್ಪಕ್ಷವೂ ಇಲ್ಲ, ಪಾರದರ್ಶಕವೂ ಇಲ್ಲ. ನಾವು ಚುನಾವಣೆ ಮಾಡೋದಕ್ಕೆ ಅಂತಿರೋ ಸಂಸ್ಥೆ, ನಾವು ಚುನಾವಣೆ ಮಾಡ್ತೀವಿ, ನೀವು ಕೇಳ್ಬೇಕು ಅಂತ. ಅದಾದ ನಂತರದಲ್ಲಿ ಇವರು ಹರಿಯಾಣ ಚುನಾವಣೆ ಬಗ್ಗೆನೂ ಕಾಂಗ್ರೆಸ್ ಇಲ್ಲಿ ತನಕ ಹರಿಯಾಣ ಚುನಾವಣೆಯ ಫಲಿತಾಂಶವನ್ನು, ವಿಧಾನಸಭೆ ಚುನಾವಣೆ ಫಲಿತಾಂಶವನ್ನು ಕೂಡ ಒಪ್ಕೊಂಡಿಲ್ಲ. ಈಗ ನಿನ್ನೆ ಇನ್ನೊಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ ರಾಹುಲ್ ಗಾಂಧಿ, ನಿನ್ನೆ ಮತ್ತು ಇವತ್ತು, ಮಹಾರಾಷ್ಟ್ರ ಮತ್ತು ಹರಿಯಾಣದಂತೆ ಕರ್ನಾಟಕದ ಲೋಕಸಭೆ ಚುನಾವಣೆಯನ್ನು ಕೂಡ ಕದಿಯಲಾಗಿದೆ ಅಂತ. ಇದು ಕರ್ನಾಟಕದ ಮಟ್ಟಿಗೆ ಬಹಳ ದೊಡ್ಡ ಸುದ್ದಿ. ಯಾಕೆ ಹೀಗೆ ಹೇಳ್ತಿದ್ದಾರೆ ಅಂತ, ಒಂದು ಚುನಾವಣಾ ಅಂದ್ರೆ ಒಂದು ಲೋಕಸಭಾ ಕ್ಷೇತ್ರವನ್ನ ನಾವು ಆರು ತಿಂಗಳ ಅಧ್ಯಯನವನ್ನ ನಡೆಸಿದೀವಿ, ಆರು ತಿಂಗಳ ಅಧ್ಯಯನವನ್ನ ನಡೆಸಿದ ನಂತರದಲ್ಲಿ ನಾವು ಈ ಮಾತನ್ನ ಹೇಳ್ತಿದೀವಿ ಅಂತ. ಆದ್ರೆ ಯಾವ ಕ್ಷೇತ್ರ ಅನ್ನೋದ್ರ ಬಗ್ಗೆ ಅವ್ರು ಇಲ್ಲಿ ತನಕ ಮಾಹಿತಿ ಕೊಟ್ಟಿಲ್ಲ. ಇರುವ ಕ್ಷೇತ್ರಗಳಲ್ಲಿ ಬಹುಶಃ ಧಾರವಾಡ, ಉಡುಪಿ, ಚಿಕ್ಕಮಗಳೂರು, ಮೈಸೂರು, ಕೊಡಗು, ಹಾಗೇನೆ ಬೆಂಗಳೂರು ದಕ್ಷಿಣ, ಬೆಂಗಳೂರು ಉತ್ತರ, ಆ ಈ ಅಂದ್ರೆ ಹಾಗೇನೆ ಉತ್ತರ ಕನ್ನಡ, ಜೊತೆಗೆ ಉಡುಪಿ, ಚಿಕ್ಕಮಗಳೂರು, ಈ ತರದ ಲೋಕಸಭಾ ಕ್ಷೇತ್ರಗಳಲ್ಲಿ ಬಿಜೆಪಿ ಅತಿ ಹೆಚ್ಚಿನ ಅಂತರದಿಂದ ಗೆಲುವನ್ನ ಸಾಧಿಸಿತ್ತು. ಆದ್ರೆ ಇವರು ಎಕ್ಸಾಕ್ಟ್ಲಿ ಯಾವ ಕ್ಷೇತ್ರದ ಬಗ್ಗೆ ಹೇಳ್ತಿದ್ದಾರೆ ಅನ್ನೋದ್ರ ಬಗ್ಗೆ ಇಲ್ಲ. ಮುಂದಿನ ದಿನಗಳಲ್ಲಿ ನಾವು ಆಯೋಗಕ್ಕೆ ಮತ್ತು ರಾಜ್ಯದ ಹಾಗೇನೆ ದೇಶದ ಜನರ ಮುಂದೆ ಯಾವ ಕ್ಷೇತ್ರ ಅನ್ನೋದರ ವಿವರವನ್ನ ಇಡ್ತೀವಿ. ಅದನ್ನ ನಾವು ಕೂಲಂಕುಷವಾಗಿ ಅಧ್ಯಯನವನ್ನ ಮಾಡಿದೀವಿ, ಯಾ ಮತದಾರರ ಸ್ಲಿಪ್ ಅನ್ನು ಇಟ್ಕೊಂಡು ನಾವು ಅಧ್ಯಯನವನ್ನ ಮಾಡಿದೀವಿ ಅಂತ ಹೇಳ್ತಿದ್ದಾರೆ. ಈಗ ಒಂದು ಅನುಮಾನ ಕಾಡ್ತಿದೆ ಯಾವ ಕ್ಷೇತ್ರ ಅಂತ ಲೆಕ್ಕಾಚಾರಗಳು ಶುರುವಾಗಿದೆ. ಆ ಲೆಕ್ಕಾಚಾರ ಮತ್ತು ಅನುಮಾನದ ಪ್ರಕಾರ ಒಂದು ಬೆಂಗಳೂರಿನ ಅಂದ್ರೆ ಇಡೀ ಕರ್ನಾಟಕದ ಲೋಕಸಭಾ ಕ್ಷೇತ್ರಗಳಲ್ಲಿ ಒಟ್ಟು ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳು, ಅದರಲ್ಲಿ ಒಂಬತ್ತನ್ನ ಕಾಂಗ್ರೆಸ್ ಗೆದ್ಕೊಂಡಿತ್ತು, ಒಟ್ಟು ಹದಿನೇಳನ್ನ ಬಿಜೆಪಿ ಗೆದ್ಕೊಳ್ತು. ಅದರ ಮೈತ್ರಿ ಪಕ್ಷ ಒಟ್ಟಾಗಿ ಜೆಡಿಎಸ್ ಚುನಾವಣೆಗೆ ಹೋಗಿತ್ತು. ಜೆಡಿಎಸ್ ಎರಡು ಕ್ಷೇತ್ರ, ಜೆಡಿಎಸ್ ಮತ್ತು ಅಂದ್ರೆ ಎನ್ ಡಿ ಎ ಅಂತ ನಾವು ಒಟ್ಟಾಗಿ ಸೇರ್ಸಿ ಹೇಳೋದಾದ್ರೆ ಹತ್ತೊಂಬತ್ತು, ಹಾಗೇನೆ ಕಾಂಗ್ರೆಸ್ ಒಂಬತ್ತು ಲೋಕಸಭಾ ಕ್ಷೇತ್ರದಲ್ಲಿ ಗೆಲುವನ್ನ ಸಾಧಿಸಿತ್ತು. ಆದ್ರೆ ಕಾಂಗ್ರೆಸ್ ಏನ್ ನಿರೀಕ್ಷೆ ಮಾಡಿತ್ತಲ್ಲ ಆ ನಿರೀಕ್ಷೆ ಮಾಡಿದಕ್ಕಿಂತ ಅತಿ ಕಡಿಮೆ ಅವ್ರಿಗೆ ಸಿಕ್ಕಿತ್ತು. ಒಂದ್ ಹದಿನೈದಾದ್ರೂ ನಾವು ಗೆಲ್ತೀವಿ ಅಂತ ಅವ್ರು ಅನ್ಕೊಂಡಿದ್ರು. ಅವ್ರಿಗೆ ಗೆದ್ದಿದ್ದು ಒಂಬತ್ತು ಕ್ಷೇತ್ರಗಳಲ್ಲಿ ಮಾತ್ರ ಗೆಲ್ಲೋದಕ್ಕೆ ಸಾಧ್ಯ ಆಯ್ತು. ರಾಹುಲ್ ಗಾಂಧಿ ಅವರು ಯಾವ ಲೋಕಸಭಾ ಕ್ಷೇತ್ರದ ಬಗ್ಗೆ ಹೇಳ್ತಾರೆ ಅಂತ ಗೊತ್ತಿಲ್ಲ. ಆದ್ರೆ ಕರ್ನಾಟಕದಲ್ಲಿ ನಾನಾಗ್ಲೇ ಹೇಳ್ತಾ ಇದ್ದೆ, ಯಾವ ಕ್ಷೇತ್ರ ಗೊಂದಲವನ್ನ ಮೂಡಿಸಿತ್ತು ಅಂತ ಅಂದ್ರೆ ಬೆಂಗಳೂರು ಸೆಂಟ್ರಲ್. ಇಲ್ಲಿ ಮೂರು ಬಾರಿ ಗೆದ್ದಿದ್ದಂತ ಬಿಜೆಪಿಯ ಪಿ ಸಿ ಮೋಹನ್ ಅವರು ಬಿಜೆಪಿ ಅಭ್ಯರ್ಥಿಯಾಗಿದ್ರು. ಅವರಿಗೆ ಎದುರಾಳಿಯಾಗಿ ಈ ಬಾರಿ ಮನ್ಸೂರ್ ಅಲಿ ಖಾನ್ ಅವರು ಕಾಂಗ್ರೆಸ್ನ ಅಭ್ಯರ್ಥಿಯಾಗಿ ಕಣದಲ್ಲಿದ್ರು. ಮೊದಲ ಆರಂಭಿಕ ಒಂದ್ ಮೂರ್ನಾಲ್ಕು ಸುತ್ತಲ್ಲಿ ಮನ್ಸೂರ್ ಅಲಿ ಖಾನ್ ಗೆದ್ದೇ ಬಿಟ್ರು ಅಂತ, ಮಧ್ಯಾಹ್ನ ಹನ್ನೆರಡು ಗಂಟೆ ಒಂದ್ ಗಂಟೆ ತನಕನೂ ಅವ್ರು ಗೆದ್ದೇ ಬಿಟ್ರು ಅನ್ನೋ ರೀತಿಯಲ್ಲಿನೇ ಟ್ರೆಂಡ್ ಇತ್ತು ಮತ್ತು ಅಂಕಿ ಸಂಖ್ಯೆಗಳು ಈಗ ಚುನಾವಣಾ ಆಯೋಗವೇ ಕೊಡುವ ಅಂಕಿ ಸಂಖ್ಯೆ ಇತ್ತು. ಆದ್ರೆ ಕೊನೆ ಕ್ಷಣದಲ್ಲಿ ಬದಲಾಯ್ತು. ಒಂದು ಸಿ ವಿ ರಾಮನ್ ನಗರ, ಹಾಗೇನೆ ಮಹದೇವಪುರ. ಈಗ ಬಿಜೆಪಿಯವರು ಅಲ್ಲಿ ಬಾಂಗ್ಲಾದೇಶಿ ಪ್ರಜೆಗಳು ಓಟ್ ಇದೆ ಅಂತ ಹೋರಾಡ್ತಿದಾರಲ್ಲ ಆ ಕ್ಷೇತ್ರ ಮಹದೇವಪುರ ಹಾಗೇನೆ ಸಿ ವಿ ರಾಮನ್ ನಗರದಲ್ಲಿ ತುಂಬಾ ಮತಗಳ ವ್ಯತ್ಯಾಸ ಆಯ್ತು. ಅಂದ್ರೆ ಅಲ್ಲೇ ಒಂದು ಲಕ್ಷ ಮತಗಳ ವ್ಯತ್ಯಾಸ ಬಂದ್ಬಿಡ್ತು. ಹಾಗಾಗಿ ಗೆದ್ದೇ ಬಿಟ್ರು ಅಂತಂತ ಮನ್ಸೂರ್ ಅಲಿ ಖಾನ್ ಸೋತ್ ಹೋದ್ರು, ಪಿ ಸಿ ಮೋಹನ್ ಮತ್ತೊಮ್ಮೆ ಗೆದ್ ಬಂದ್ರು. ಈ ಕ್ಷೇತ್ರದ ಬಗ್ಗೆ ಅವರಿಗೆ ಅನುಮಾನಗಳಿತ್ತು. ಯಾಕೆಂದ್ರೆ ಶಿವಾಜಿನಗರ ಒಟ್ಟು ಎಂಟು ವಿಧಾನಸಭಾ ಕ್ಷೇತ್ರಗಳು ಬರುತ್ತೆ ಈ ಬೆಂಗಳೂರು ಸೆಂಟ್ರಲ್ ಲೋಕಸಭಾ ವ್ಯಾಪ್ತಿಯಲ್ಲಿ. ಅಲ್ಲಿ ಹೆಚ್ಚು ಕಾಂಗ್ರೆಸ್ನ ಪ್ರಾಬಲ್ಯ ಇತ್ತು. ಒಂದು ಸಿ ವಿ ರಾಮನ್ ನಗರ್ ಮತ್ತು ಮಹದೇವಪುರ ಇದ್ರೂನು ಒಂದು ಲಕ್ಷ ಮತಗಳ ಅಂತರ ಬರುತ್ತಾ ಅನ್ನೋ ಒಂದು ಅನುಮಾನ ಇತ್ತು. ಇದನ್ನೇ ಏನಾದ್ರೂ ರಾಹುಲ್ ಗಾಂಧಿ ಅವ್ರು ಹೇಳ್ತಿದ್ದಾರಾ ಅನ್ನೋ ಅನುಮಾನ ಕಾಡ್ತಿದೆ. ಆದ್ರೆ ಸ್ಪಷ್ಟತೆ ಇಲ್ಲ, ಅವ್ರು ಇನ್ನಷ್ಟೇ ಮಾಹಿತಿಯನ್ನ ಕೊಡ್ಬೇಕಿದೆ. ಆದ್ರೆ ಚುನಾವಣಾ ಆಯೋಗದ ನಿಲುವುಗಳು ಮತ್ತು ಪಾರದರ್ಶಕತೆಗೆ ಮತ್ತು ನಿಷ್ಪಕ್ಷಪಾತವಾಗಿ ಚುನಾವಣೆಯನ್ನ ನಡೆಸೋದಕ್ಕೆ ಅವ್ರು ಕೊಡ್ತಿರುವ ಕಾರಣಗಳು ಮತ್ತು ಸರಿಯಾದ ಉತ್ತರದಾಯಿತ್ವವನ್ನ ತೋರಿಸ್ತಾ ಇರೋದು, ಸರಿಯಾದ ವಿಪಕ್ಷಗಳಿಗೆ ಉತ್ತರ ಕೊಡದೇ ಇರೋದು ಅನುಮಾನವನ್ನಂತೂ ಮೂಡಿಸ್ತಿದೆ. ಹಾಗಾಗಿ ಈ ಹೋರಾಟ ಮತದಾನವನ್ನ ಮತ್ತು ಚುನಾವಣೆಯನ್ನ ಕದಿಯಲಾಗ್ತಿದೆ ಅನ್ನೋ ಆರೋಪ ಎಲ್ಲಿ ಹೋಗಿ ಮುಟ್ಟತ್ತೆ ಅನ್ನೋದು ಗೊತ್ತಿಲ್ಲ, ಕಾದ್ ನೋಡ್ಬೇಕು. ರಾಹುಲ್ ಗಾಂಧಿ ಅವರು ಕರ್ನಾಟಕದ ಯಾವ ಲೋಕಸಭಾ ಕ್ಷೇತ್ರ ಅಂತ ಹೇಳ್ತಾರೆ ಅಂತ ಈ ಬಗ್ಗೆ ಅವರು ಎಕ್ಸ್ ನಲ್ಲೂ ಕೂಡ ಪೋಸ್ಟ್ ಮಾಡಿದ್ದಾರೆ. ಈಗ ಬಾಕಿ ಇರೋದು ಯಾವ ಕ್ಷೇತ್ರ ಮತ್ತು ಯಾವ ತರದ ಅಧ್ಯಯನ ಮಾಡಿ ಯಾವ ತರ ಅಂಕಿಅಂಶ ದಾಖಲೆಗಳನ್ನ ಜನರ ಮತ್ತು ಆಯೋಗದ ಮುಂದಿಡ್ತಾರೆ ಅನ್ನೋದು, ಅದಕ್ಕೆ ನಾವು ಸ್ವಲ್ಪ ಕಾಯ್ಬೇಕಾಗತ್ತೆ.